ನನ್ನ ಬಾಲ್ಯ ಬೊಳುವಾರು ಪ್ರಾಥಮಿಕ ಶಾಲೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆಯಿತು.
ಹಾ.
ಆಮೇಲೆ ಪುತ್ತೂರು ಬೋರ್ಡ್ ಹೈಸ್ಕೂಲಿಗೆ ಸೇರಿದೆ.
ಹಾ. ಹಾ. ಹಾ ಹಾ.
ಅಲ್ಲಿ ಮೆಟ್ರಿಕುಲೇಷನ್ ಪಾಸಾಗಿ ಅಪಾಯಿಂಟ್ಮೆಂಟಿನಲ್ಲಿ ರಿಜಿಸ್ಟ್ರ್ ಮಾಡಿಸಿದೆ ಕೆಲಸಕ್ಕೆ.
ಹಾ. ಹಾ ಹಾ ಹಾ.
ಅಲ್ಲಿ ಕೆಲಸ ರಿಜಿಸ್ಟ್ರ್ ಮಾಡಿ ಆಗುವಾಗ ಡಾಕ್ಟರ್ ಶಿವರಾಮ್ ಭಟ್ರು ನನ್ನನ್ನು ಬರಲಿಕ್ಕೆ ಹೇಳಿದರು ಕಂಪೌಂಡರ್ ಕೆಲಸಕ್ಕೆ.
ಹಾ. ಹ್ಮ್. ಹಾ ಹಾ ಹಾ. ಹಾ.
ಆಯಿತು ಅಂತೇಳಿ ಅಲ್ಲಿ ಸೇರಿದ್ದೆ.
ಹಾ ಹಾ.
ಗೌರ್ಮೆಂಟ್ ಕೆಲಸಕ್ಕೆ ರಾಜಿ ಕೊಟ್ಟೆ.
ಹಾ ಹಾ ಹಾ.
ಹಾಗೆ ಸೇರಿ ಅರವತ್ತೆಂಟು ವರ್ಷ ದೀರ್ಘಕಾಲದ ಸೇವೆ ಮಾಡಿದ್ದೆ.
ಹ್ಮ್.
ಈಗ ನನ್ನ ಪ್ರಾಯ ಎಂಬತ್ತ ಒಂದು.
ವಿಷ ಹ್ಮ್.
ನಾನು ನನ್ನ ಸೇವೆಯಲ್ಲಿ ಬಡ ಜನರ ಸೇವೆ ಮಾಡಿ ಜನಮೆಚ್ಚುಗೆ ಗಳಿಸಿದೆ.
ಹ್ಮ್. ಹ್ಮ್. ಹಾ.
ಯಾರ ದುಡ್ಡಿಗೂ ಬಾಯಿ ಬಿಡಲಿಲ್ಲ.
ಹಾ ಹಾ.
ನನಗೆ ದುಡ್ಡು ಅಗತ್ಯ ಇಲ್ಲ.
ಹಾ ಹಾ.
ನನ್ನ ಮಗನಿಗೆ ಕಲಿಸಿದ್ದೇನೆ, ಅವ ಲಂಡನ್ನಲ್ಲಿ ಕೆಲಸಕ್ಕೆ ಇದ್ದಾನೆ.
ಹಾ. ಓ ಹೋ.
ಮತ್ತು ನಾವು ಇಲ್ಲಿ ತಮ್ಮಂದರ ಮಕ್ಕಳು ನಾವು ಒಟ್ಟಿಗೆ ಒಗ್ಗಟ್ಟಾಗಿ ಇಲ್ಲಿ ಇರುವುದು, ಒಟ್ಟಿಗೆ ಒಗ್ಗಟ್ಟಾಗಿ, ಗೊತ್ತಾಯ್ತಲ್ಲ.
ಹಾ ಹಾ ಹಾ. ಹಾ. ಹಾ ಹಾ.
ಈ ಮನೆ
ಹ್ಮ್.
ಇಲ್ಲೊಂದು ಮನೆ ಕಟ್ಟುವಂತೇಳಿ ಆಸೆ ಮಾಡಿ ಮಾಡಿದ್ದಕ್ಕೆ ಕಟೀಲ್ ದೇವಿ
ಹ್ಮ್. ಹ್ಮ್.
ಹದಿನೈದನೇ ವರ್ಷಕ್ಕಾಗುವಾಗ ಆಗುವಂತೇಳಿ ಪ್ರಾರ್ಥನೆ ಮಾಡಿ ಕೆಲಸ ಶುರು ಮಾಡಿದ್ದು.
ಹಾ. ಹಾ ಹಾ.
ಅಷ್ಟೊತ್ತಿಗೆ ಕಟೀಲ್ ದೇವಿ ಬರುವ ಮುಂಚೆ ಈ ಮನೆ ಆಗಿದೆ.
ಹಾ ಹಾ ಹಾ.
ಆಮೇಲೆ ಕಟೀಲ್ ದೇವಿ ಇಲ್ಲಿ ಬಂದು ಪ್ರಸಾದ ಕೊಟ್ಟಿದ್ದಾರೆ.
ಹಾ. ಹಾ ಹಾ ಹಾ.
ಆಮೇಲೆ ಹದಿನಾರನೇ ವರ್ಷಕ್ಕೆ ಇಲ್ಲಿ ಬಂದು ದೇವಿಯನ್ನು ಇಲ್ಲಿಟ್ಟು ಪೂಜೆ ಮಾಡಿ ಪ್ರಸಾದ ವಿತರಣೆ ಮಾಡಿದ್ದಾರೆ.
ಹಾ. ಹಾ. ಓ.
ಪ್ರತಿ ವರ್ಷ ಇಲ್ಲಿ ಕಟೀಲಿನ ಆಟ ಮೇ ತಿಂಗಳ ಮೂರನೇ ವಾರ ಶನಿವಾರ ಬರುವಾಗೆ ಆಟ ಆಡ್ತೇವೆ.
ಹಾ. ಹಾ.
ನಾನು ಪ್ರತಿಯೊಬ್ಬ ವ್ಯಕ್ತಿ ಬಂದರೂ, ದೊಡ್ಡವ ಬಂದರೆ ಅವನಿಗೆ ಕುಂಬಳಕಾಯಿ ಮಾಡೋ ಕ್ರಮ ಇಲ್ಲ, ಪಾಪದವ ಬಂದರೆ ಇದಿಲ್ಲ.
ಹಾ. ಹಾ. ಹಾ.
ನಮಗೆ ಎಲ್ಲರೂ ಒಂದೇ.
ಹಾ.
ಸೀಕು ದೊಡ್ಡವನಿಗೆ ಬಂದರೂ ಒಂದೇ, ಪಾಪದವನಿಗೆ ಬಂದರೂ ಒಂದೇ.
ಹಾ. ಹಾ.
ನಾನು ಮಾಲಿಂಗೇಶ್ವರನನ್ನು, ದೇವಿಯನ್ನು, ಗಣಪತಿಯನ್ನು ನೆನೆಸಿ ಮದ್ದು ಕೊಡೋದು.
ಹಾ. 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 ಹ್ಮ್.
ನಾನು ಮೂರು ಹೊತ್ತಿಂದ ಹೆಚ್ಚು ಮದ್ದು ಯಾರಿಗೂ ಕೊಡೋದೂ ಇಲ್ಲ.
ಹಾ ಹಾ.
ಅದರಲ್ಲಿ ಅವರಿಗೆ ತೃಪ್ತಿ ಆಗ್ತದೆ.
ಹಾ.
ಮತ್ತು ನಮ್ಮಲ್ಲಿ ಮದ್ದಿಗೆ ಬಂದರೆ ಕಾಯುವ ಅಗತ್ಯ ಇಲ್ಲ, ಟೋಕನು ಬೇಡ, ಪರೀಕ್ಷೆ ಬೇಡ.
ಹ್ಮ್. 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 ಹ್ಮ್.
ಅವರೇ ಹೇಳ್ತಾರೆ ಮೂರು ಸತಿ ಮದ್ದು ಕೊಂಡೆ ಯಾರು ಅಂತ.
ಹ್ಮ್.
ಅದು ತೃಪ್ತಿ.
ಹಾ. ಈ ಮೂರು ಹೊತ್ತು ಮೆಡಿಸಿನ್ ಕೊಡುವಾಗ ಒಂದು ನಗು ಅನ್ನೋದು ಇರುತ್ತೆ.
ನಗು ನನ್ನ ಮೊದಲನ ಸ್ಟೆಪ್ಪು.
ಹಾ.
ಆ ನಗುವಿನಲ್ಲಿ ಅವರಿಗೂ ಖುಷಿ ಆಗ್ತದೆ.
ಹಾ ಹಾ.
ಕಾಯಿಲೆ ಅಂತಂದರೆ ಅವರಿಗೆ ಗೊತ್ತಿಲ್ಲ.
ಹಾ.
ಸಂತೋಷದ ದಿವಸ ಅಂದರೆ ನನಗೆ ಎಲ್ಲ ಜಾತಿಯವರು ನನಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅವ ಹರಿಜನ, ನಾಯ್ಕ, ಗೌಡ, ಬ್ಯಾರಿ ಅಂತ ಭೇದ ನಮಗಿಲ್ಲ.
ಹ್ಮ್. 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 ಹ್ಮ್.
ನಮ್ಮಲ್ಲಿ ಯಾರಿಗೆ ಮದ್ದಿಗೆ ಬರ್ತಾರೋ ಅವರನ್ನು ಪ್ರೀತಿಯಿಂದ ಮಾತಾಡಿಸಿ ಮದ್ದು ಕೊಟ್ಟರೆ ಅವರಿಗೆ ಅಲ್ಲಿ ಗುಣ ಆಗ್ತದೆ.
ಹಾ. ಹಾ. ಹ್ಮ್.
ನಾನು ಎಲ್ಲರ ಹತ್ರ ಒಂದೇ ರೀತಿ.
ಹಾ.
ಅವ ಮುಸಲ್ಮಾನ, ಇವ ಬ್ರಾಹ್ಮಣ, ಇವ ಪುರ್ಬು ಅಂತೇಳಿ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಎಲ್ಲರಿಗೂ ಒಂದೇ ರೀತಿಯ ಶಾಪಿಗೆ ಬಂದರೆ ಅವರಿಗೆ ಟ್ರೀಟ್ಮೆಂಟ್.
ಹಾ.
ಯಾಕೆಂದರೆ ಪರೀಕ್ಷೆ ಬೇರೆ, ಅನುಭವ ಬೇರೆ.
ಹಾ ಹಾ.
ಕಲಿತ ಕೂಡಲೇ ಅವ ಬುದ್ಧಿವಂತ ಆಗುವುದಿಲ್ಲ.
ಹಾ ಹಾ.
ಅನುಭವದಲ್ಲಿ ಅನುಭವ ಉಂಟು ಇದ್ದಲ್ಲಿ ಅಮೃತ ಇದೆ ಅಂತೇಳಿ ಒಂದು ಗಾದೆ ಉಂಟು.
ಆ, ಖಂಡಿತ ಖಂಡಿತ.
ನಾನು ಅನುಭವದಲ್ಲಿ ಮದ್ದು ಮಾಡೋದು.
ಹಾ ಹಾ ಹಾ. ಹ್ಮ್.
ನನಗೆ ಡಾಕ್ಟರ್ ಶಿವರಾಮ್ ಭಟ್ರು ಎಲ್ಲ ಕಲಿಸಿಕೊಟ್ಟಿದ್ದಾರೆ.
ಹಾ. ಹಾ ಹಾ. ಹ್ಮ್.
ನನ್ನ ಗುರು ಅವರು.